ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋಕ್ಕೆ ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ 4ನೇ ಪೂರಕ ಪಾಠವಾಗಿರುವಂತಹ ಮೆಚ್ಚಿನ ಗೊಂಬೆ ಎಂಬ ಪೂರಕ ಪಾಠವನ್ನು ನೋಡೋಣ. ಸಮಿತಿ ಕಡೆಯಿಂದ ರಚನೆಯಾಗಿರುವಂತಹ ಈ ಪೂರಕ ಪಾಠದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಗೊಂಬೆಯನ್ನ ಎಲ್ಲರೂ ಮೆಚ್ತಾರ. ಗೊಂಬೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ ನೋಡೋಣ. ಗೊಂಬೆ ವಿವಿಧ ರೀತಿಯ ಚಟುವಟಿಕೆಗಳಿಂದ ಎಲ್ಲರನ್ನ ಆಕರ್ಷಣೆಯನ್ನ ಮಾಡ್ತತಿ. ಆಮೇಲೆ ನಾವು ಗೊಂಬೆಯನ್ನ ಮಕ್ಕಳ ಜೊತೆಗೆ ಆಟವನ್ನ ಆಡ್ಲಿಕ್ಕೆ ಗೊಂಬೆಗಳನ್ನ ಕೊಡಿಸ್ತೀವಿ. ಮಕ್ಕಳು ಗೊಂಬೆಗಳನ್ನ ತುಂಬಾ ಇಷ್ಟವನ್ನ ಪಡ್ತಾರ. ಮತ್ತು ಅದಷ್ಟೇ ಅಲ್ಲದೆ ಕೂಡ ನಾವು ಅವುಗಳನ್ನ ಎಷ್ಟೇ ಎತ್ತಿ ಬಿಸಾಕಿ ನೂಕಿ ಏನ್ ಬೇಕಾದ್ ಮಾಡಿದ್ರು ಕೂಡ ಮಕ್ಳು ಏನ್ ಮಾಡ್ತಾರ, ಆ ಗೊಂಬೆಗಳನ್ನ ತುಂಬಾ ಲೈಕ್ ಮಾಡ್ತಾರ, ಅಂದ್ರೆ ತುಂಬಾ ಇಷ್ಟವನ್ನ ಪಡ್ತಾರ. ಆಮೇಲೆ ಆ ಗೊಂಬೆಗಳನ್ನ ತಾವೇ ಅಪ್ಪ ಅಮ್ಮನಾಗಿ ತಾವೇ ಅವುಗಳ ನಾವು ದಿನನಿತ್ಯ ಮನೆಯಲ್ಲಿ ಮಾಡುವಂತಹ ಪಾತ್ರಗಳನ್ನ ಆ ಗೊಂಬೆಗಳ ಮುಖಾಂತರ ಪಾತ್ರಧಾರಿಗಳಾಗಿ ಕಲ್ಪಿಸಿಕೊಂಡು ಅವೇನ್ ಮಾಡ್ತಾರ, ಆಟವನ್ನ ಆಡ್ತಾರ. ಆಮೇಲೆ ಆ ಗೊಂಬೆಗಳಿಗೆ ಸ್ನಾನ ಮಾಡಿಸೋದು, ಶೃಂಗಾರವನ್ನ ಮಾಡೋದು, ಆಮೇಲೆ ಅವುಗಳಿಗೆ ತನ್ನ ಸೌಂದರ್ಯವರ್ಧಕಗಳಿಂದ ಅವುಗಳನ್ನ ರೆಡಿ ಮಾಡೋದು. ಅಂದ್ರೆ ನಾವು ಪ್ರತಿದಿನ ನಾವು ಹೇಗೆ ಮನೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಚಟುವಟಿಕೆಗಳನ್ನ ಮಾಡ್ತಾ ಇರ್ತೇವಲ್ಲ, ಅದನ್ನ ನೋಡಿರ್ತಾರ್ರಿ ಮಕ್ಕಳು. ನೋಡಿ ಏನ್ ಮಾಡ್ತಾರ, ಅದನ್ನ ಅನುಕರಣೆಯನ್ನ ಮಾಡ್ತಾರ. ಗೊಂಬೆಗಳ ಮುಖಾಂತರ ಅವುಗಳನ್ನ ಅನುಕರಣೆ ಮಾಡಿ ಅವುಗಳನ್ನ ತುಂಬಾ ಇಷ್ಟಪಡ್ತಾರ ಅಂತ ಹೇಳ್ಬೋದು. ಅಂತಂದ್ರೆ ಈಗ ಹಬ್ಬದ ಸಂದರ್ಭದಲ್ಲಿ ಏನ್ ಮಾಡ್ತಾರ, ಗೊಂಬೆಗಳನ್ನ ಮನೆಯಲ್ಲಿ ಕೂಡ್ಸುವಂತ ಪೂಜೆಯನ್ನ ಮಾಡ್ತಾರ. ಅವುಗಳ ಮುಖಾಂತರ ಅವು ತಮ್ಮ ಆಟಿಕೆ ವಸ್ತುಗಳನ್ನಾಗಿರುವಂತಹ ಗೊಂಬೆಗಳನ್ನ ನೋಡಿ ಹೊಗಳೋದು. ಹೀಗಾಗಿ ಏನ್ ಮಾಡ್ತಾರ, ಗೊಂಬೆಗಳನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರ. ಗೊಂಬೆ ಅಂದ್ರೆ ಯಾರಿಗ್ ಇಷ್ಟ ಇಲ್ಲ ಹೇಳ್ರಿ ನೋಡೋಣ. ಗೊಂಬೆಗಳು ಒಂದು ಸುಂದರ ಮನಮೋಹಕವಾಗಿರುವಂತಹ ಒಂದು ಆಕರ್ಷಣೆಯನ್ನ ಹೊಂದಿರುವಂತಹ ಆಟಿಕೆ ವಸ್ತುಗಳಾಗಿದಾವ. ಇಂತಹ ಪೂರಕ ಪಾಠವಾಗಿರುವಂತಹ 5ನೇ ತರಗತಿಗೆ ಗೊಂಬೆ ಅಂದ್ರೆ ಎಲ್ಲರಿಗೂ ಇಷ್ಟ ಆಗ್ಲಿ ಅನ್ನೋ ಕಾರಣದಿಂದ ಏನ್ ಮಾಡಿದಾರ, ಈ ಪೂರಕ ಪಾಠವನ್ನು ಇಟ್ಟಿದಾರ. ಬನ್ನಿ ಮಕ್ಕಳು, ಈ ಗೊಂಬೆ ಎನ್ನುವಂತಹ ಪೂರಕ ಪಾಠದ ಬಗ್ಗೆ ನಾವೆಲ್ಲರೂ ನೋಡೋಣ. ನೋಡ್ರಿ, ಜೋಕರ್ ಗೊಂಬೆ ಎಷ್ಟು ಚಿತ್ರ ಎಷ್ಟೊಂದ್ ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಅಂದ್ರೆ ಜೋಕರ್ ಗೊಂಬೆಗಳು ಏನದಾವಲ್ರಿ, ತಾವು ನಗುದ್ರ ಜೊತೆಗೆ ನಮ್ಮನ್ನು ಕೂಡ ನಗಸ್ತಾವ ಅನ್ನೋ ಕಾರಣಕ್ಕಾಗಿ ಈ ಜೋಕರ್ ಗೊಂಬೆಗಳನ್ನ ನೋಡ್ರಿ ಎಷ್ಟೊಂದು ಅಟ್ರಾಕ್ಷನ್ ಅಂದ್ರೆ ಏನು ಆಕರ್ಷಣೆಯನ್ನ ಹೊಂದಿರ್ತಾವ. ಜಾತ್ರೆಯಲ್ಲಿ ಕುಣಿಯುವಂತ ಗೊಂಬೆಗಳನ್ನ ನೋಡಿರ್ಬೋದು. ಆಮೇಲೆ ಇಲ್ಲಿ ಜಾತ್ರೆಗಳಾಗಿರ್ಬೋದು, ಮನೆಗಳಲ್ಲಿ ತಂದಿದ್ದಾಗಿರ್ಬೋದು, ಉತ್ಸವಗಳಲ್ಲಾಗಿರ್ಬೋದು, ಇಂತಹ ಗೊಂಬೆಗಳನ್ನ ನೋಡಿದ ಗೊಂಬೆಗಳು ಎಲ್ಲರೂ ಆಕರ್ಷಣೆಯನ್ನು ಉಂಟು ಮಾಡಿಸ್ತಾವ, ಎಲ್ಲರನ್ನು ನಕ್ಕ ನಗಿಸ್ತಾವ. ನಮ್ಮ ದಸರಾ ಹಬ್ಬದಲ್ಲಿ ಕೂಡ ಮನೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂಡಿಸುವಂತಹ ಸಂಪ್ರದಾಯ ಐತಿ. ಇದ್ರ ಬಗ್ಗೆ ಈ ಪಾಠವನ್ನ ಕೊಟ್ಟಿದ್ದಾರೆ. ಬನ್ನಿ ಮಕ್ಕಳು, ಈ ಪಾಠದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ.
5ನೇ ತರಗತಿಯ 4ನೇ ಪೂರಕ ಪಾಠ ಮೆಚ್ಚಿನ ಗೊಂಬೆ ಸಮಿತಿ ರಚನೆ ನೋಡ್ರಿ. ಅಮ್ಮ ನನಗೆ ಪುಟ್ಟದೊಂದು ಗೊಂಬೆ ತಂದುಕೊಡೆ, ಗೊಂಬೆ ಜೊತೆ ಆಡುವೆ, ಆಡಿ ಪಾಡಿ ನಲಿಯುವೆ. ಅಮ್ಮ ನನಗೆ ಪುಟ್ಟದೊಂದು ಗೊಂಬೆ ತಂದುಕೊಡೆ, ಗೊಂಬೆ ಜೊತೆ ಆಡುವೆ, ಆಡಿ ಪಾಡಿ ನಲಿಯುವೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತದ ಮಗು. ಅಮ್ಮ ನಂಗೊಂದು ಪುಟ್ಟದಾಗಿರುವಂತಹ ಒಂದು ಸಣ್ಣದಾಗಿರುವ ಒಂದು ಚಿಕ್ಕದಾಗಿರುವ ಒಂದು ಗೊಂಬೆಯನ್ನ ಅಂದ್ರೆ ಬೊಂಬೆಯನ್ನ ತಂದುಕೊಡು, ಅದ್ರ ಜೊತೆ ನಾನು ಆಟ ಆಡ್ತೀನಿ, ಆಡಿ ಪಾಡಿ ನಾನು ನಲಿತೀನಿ ಅಂತೆ ಮಗು ತಾಯಿಗೆ ಹೇಳ್ತೈತಿ. ನೋಡ್ರಿ ಇಲ್ಲೇ ಮುಂದೆ, ಗೊಂಬೆ ಎಂದರೆ ಮಕ್ಕಳಿಗೆ ಬಲು ಪ್ರೀತಿ, ಚಿಕ್ಕ ಮಕ್ಕಳಿಗೆ ಪ್ರಮುಖ ಆಸ್ತಿ. ದೊಡ್ಡವರು ಸಹ ಗೊಂಬೆಗಳನ್ನ ಆಡಿಸಿ ನಲಿಯುತ್ತಾರೆ. ಹಠ ಮಾಡಿ ಅಳುತ್ತಿದ್ದ ಮಕ್ಕಳಿಗೆ ಗೊಂಬೆ ಕೊಟ್ಟರೆ ಸಾಕು, ಗಪ್ಚುಪ್ ಗೊಂಬೆಗಳು ಮಕ್ಕಳ ಕೈಯಲ್ಲಿ ಮಕ್ಕಳಾಗಿ ಬಿಡುತ್ತವೆ. ನೋಡ್ರಿ, ಗೊಂಬೆ ಅಂದ್ರೆ ಯಾರು ಇಷ್ಟ ಇಲ್ಲ ಹೇಳ್ರಿ? ಸಣ್ಣವರಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಏನ ಗೊಂಬೆ ಅಂದ್ರೆ ಎಲ್ಲರಿಗೂ ಇಷ್ಟನ. ಮಕ್ಕಳಿಗಂತೂ ಅವು ಪಂಚಪ್ರಾಣ, ತುಂಬಾ ಇಷ್ಟ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರ ಚಿಕ್ಕ ಮಕ್ಕಳಿಗೂ ಕೂಡ ಇದು ಪ್ರಮುಖವಾದಂತ ಆಸ್ತಿ. ಇನ್ನು ದೊಡ್ಡವರು ಕೂಡ ಏನ್ ಮಾಡ್ಬೋದು, ಇದ್ರ ಜೊತೆ ಗೊಂಬೆ ಜೊತೆ ಆಟವನ್ನ ಆಡ್ತಾರೆ. ಇನ್ನು ಹಠ ಮಾಡಿ ಅಳ್ತಿರುವಂತಹ ಮಕ್ಕಳಾಗಿರ್ಬೋದು ಅಥವಾ ಹಠ ಮಾಡ್ತಾ ಇರುವಂತಹ ಮಕ್ಕಳಾಗಿರ್ಬೋದು, ಗೊಂಬೆಗಳನ್ನು ಕೊಟ್ರೆ ಸಾಕು ಅವರೆಲ್ಲರೂ ಗಪ್ ಆಗ್ತಾರ. ಇನ್ನ ಗೊಂಬೆಗಳು ಮಕ್ಕಳ ಕೈಯಲ್ಲಿ ಏನಾಗ್ಬಿಡ್ತಾವ, ಮಕ್ಕಳಾಗಿ ಬಿಡ್ತಾರಂತ ಹೇಳ್ತಾರ. ಅಂದ್ರೆ ಗೊಂಬೆ ಅಂದ್ರ ಯಾರಿಗಾದ್ರೂ ಇಷ್ಟ, ಎಲ್ಲರಿಗೂ ಇಷ್ಟ, ಪ್ರತಿಯೊಬ್ಬರಿಗೂ ಕೂಡ ಏನಾಕೈತಿ ಗೊಂಬೆ ಅಂದ್ರ ಎಲ್ಲರಿಗೂ ಇಷ್ಟ. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೆ ಗೊಂಬೆಗಳನ್ನ ಇಷ್ಟಪಡ್ತಾರ. ಗೊಂಬೆಯನ್ನ ಎಲ್ಲರೂ ಮೆಚ್ತಾರ. ಅದೊಂದು ಸುಂದರವಾದಂತಹ ಗೊಂಬೆಗಳು ತನ್ನ ಸೌಂದರ್ಯದಿಂದ ಏನಕ್ಕೈತಿ ಮನಮೋಹಕ ಬಣ್ಣಗಳಿಂದ ವಿವಿಧ ರೀತಿಯ ಚಟುವಟಿಕೆಗಳಿಂದ ಎಲ್ಲರನ್ನು ಆಕರ್ಷಣೆಯನ್ನ ಮಾಡ್ತತಿ. ಮಕ್ಕಳಿಗೂ ಕೂಡ ಅವು ಬಹು ಪ್ರೀತಿ ಮತ್ತು ಪ್ರಮುಖವಾಗಿರುವಂತಹ ಆಸ್ತಿನ ಮಕ್ಕಳಿಗೆ ಅವು ಗೊಂಬೆಗಳು ಅಂತ ಹೇಳ್ತಾರ. ಮಕ್ಕಳು ಗೊಂಬೆಗಳ ಜೊತೆ ಏನ್ ಮಾಡ್ತಾರೆ, ಚೆನ್ನಾಗಿ ಆಟವನ್ನ ಆಡ್ತಾರ, ನಕ್ಕು ನಲಿತಾರಂತೆ ಹೇಳ್ತಾರ. ನೋಡ್ರಿ ಮುಂದೆ, ಗೊಂಬೆ ಕಂಡರೆ ಸಾಕು ಮಕ್ಕಳ ಮುಖದಲ್ಲಿ ನಗು. ಚಿಕ್ಕ ಮಕ್ಕಳು ಎತ್ತಿ ಬಿಸಾಡಿ ನೂಕಿ ಎಳೆದು ಜಗ್ಗಿ ನಲಿಯುತ್ತಾರೆ. ಸ್ವಲ್ಪ ಸ್ವಲ್ಪ ದೊಡ್ಡವರಾದಂತೆ ಗೊಂಬೆಗಳನ್ನ ಮುದ್ದಿಸುತ್ತಾರೆ. ತಾಯಿ ತಮ್ಮನ್ನೆಲ್ಲ ಹೇಗೆ ಪೋಷಣೆ ಮಾಡುತ್ತಾಳೋ ಹಾಗೆ ಮಕ್ಕಳು ಗೊಂಬೆಗಳನ್ನ ನೋಡಿಕೊಳ್ಳುತ್ತಾರೆ. ಅವುಗಳಿಗೆ ತಿಂಡಿ ತಿನ್ನಿಸುವುದು, ಸ್ನಾನ ಮಾಡಿಸುವುದು, ಮಲಗಿಸಿ ಲಾಲಿ ಹಾಡುವುದು, ಬಟ್ಟೆ ತೊಡಿಸುವುದು, ಶೃಂಗಾರ ಮಾಡುವುದು, ಹೀಗೆ ಎಲ್ಲರನ್ನು ಪ್ರೀತಿಯಿಂದ ಮಾಡುತ್ತಾರೆ. ಅಂದ್ರೆ ಎಲ್ಲವನ್ನು ಪ್ರೀತಿಯಿಂದ ಮಾಡುತ್ತಾರೆ. ನೋಡ್ರಿ, ಗೊಂಬೆ ಕಂಡ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ? ಅಳುತ್ತಿರುವಂತಹ ಮಕ್ಕಳಿಗೆ ನಾವು ಗೊಂಬೆಯನ್ನ ಕೊಟ್ರೆ ಏನಕ್ಕೈತಿ, ಏಕ್ದಮ್ ಗಪ್ ಚುಪ್ ಆಗ್ಬಿಡ್ತಾವ. ಅಂದ್ರೆ ಗೊಂಬೆ ಅಂದ್ರೆ ಅಷ್ಟು ಇಷ್ಟ ಪಡ್ತಾವ. ಇನ್ನು ಸಣ್ಣ ಮಕ್ಕಳು ಗೊಂಬೆ ಕಂಡ್ರೆ ಸಾಕು ಅವ್ರ ಮುಖದಲ್ಲಿ ಯಾವಾಗಲೂ ನಗು ಇರ್ತತಿ, ಸಂತೋಷ ಇರ್ತತಿ, ಪ್ರೀತಿ ಇರ್ತತಿ. ಚಿಕ್ಕ ಮಕ್ಕಳು ಎತ್ತಿ ಬಿಸಾಡಿ ನೂಕಿ ಎಳೆದು ಜಗ್ಗಿ ನಲಿಯುತ್ತಾರೆ. ಅವುಗಳನ್ನ ಮಕ್ಕಳನ್ನ ಏನ್ ಮಾಡ್ತಾರ, ತಮಗೆ ಹೇಗೆ ಕಂಫರ್ಟಬಲ್ ಅನ್ಸುತ್ತಲ್ಲ ಆ ರೀತಿ ಗೊಂಬೆಗಳನ್ನ ತೆಗೆದುಕೊಂಡು ಆಟವನ್ನ ಆಡ್ತಾರ. ಗೊಂಬೆಗಳನ್ನ ದೊಡ್ಡವರಾದಂತೆ ಆದ ಚಿಕ್ಕ ಮಕ್ಕಳನ್ನ ಹೇಳಿ ದೊಡ್ಡವರಾದಂತೆ ಆದಂತೆ ಅವುಗಳನ್ನ ಎತ್ತಿ ಮುದ್ದು ಮಾಡಕ್ಕೆ ಪ್ರಾರಂಭವನ್ನ ಮಾಡ್ತಾರ. ತಾಯಿ ಆದವಳು ತನ್ನ ಮಗುವನ್ನು ಹೇಗೆ ಲಾಲನೆ ಪಾಲನೆ ಮಾಡಿ ಪ್ರೀತಿ ವಾತ್ಸಲ್ಯವನ್ನ ನೀಡ್ತಾಳ, ಹಾಗೆ ಮಕ್ಕಳು ಕೂಡ ಏನ್ ಮಾಡ್ತಾವ, ಮುದ್ದಾದ ಗೊಂಬೆಗಳಿಗೆ ಲಾಲನೆ ಪಾಲನೆ ಮಾಡುವುದು, ಪ್ರೀತಿಯನ್ನು ನೋಡೋದು, ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳೋದು ಮಾಡ್ತಾವ. ಮತ್ತು ಅವುಗಳಿಗೆ ತಿಂಡಿಯನ್ನು ತಿನ್ಸೋದಾಗಿರ್ಬೋದು, ಸ್ನಾನ ಮಾಡಿಸೋದಾಗಿರ್ಬೋದು, ಮಲಗಿಸಿ ಲಾಲಿ ಹಾಡೋದು, ಬಟ್ಟೆ ತೊಡಿಸೋದು. ನಾನು ಮೊದಲೇ ಹೇಳಿದ್ನಲ್ರಿ, ಅಂದ್ರೆ ನಾವು ಹೇಗೆ ಪ್ರತಿದಿನದ ದಿನನಿತ್ಯದ ಚಟುವಟಿಕೆಗಳನ್ನ ಹೇಗೆ ಮಾಡ್ತಲ್ಲ, ಅದೇ ರೀತಿ ಮಕ್ಕಳು ಕೂಡ ಏನಾಕ್ಕವ, ಅವುಗಳನ್ನ ಅನುಕರಣೆಯನ್ನ ಮಾಡ್ತಾರ. ಅಂದ್ರೆ ನಮ್ಮನ್ನ ಅವರು ಅನುಕರಣೆಯನ್ನ ಮಾಡ್ತಾರ. ಅಂದ್ರೆ ಅವಳ ತಾಯಿ ತನ್ನ ಮಗುವಿನ ಲಾಲನೆ ಪಾಲನೆ ಪೋಷಣೆ ಹೇಗೆ ಮಾಡ್ತಾಳಲ್ಲ, ಅದೇ ರೀತಿ ಮಕ್ಕಳು ಕೂಡ ಏನ್ ಮಾಡ್ತಾರ, ಗೊಂಬೆಗಳನ್ನ ಮುದ್ದಾಡಿ ಪ್ರೀತಿ ಕೊಟ್ಟು ಲಾಲನೆ ಪಾಲನೆ ಮಾಡೋದು, ಸ್ನಾನ ಮಾಡಿಸೋದು, ತಿಂಡಿ ತಿನ್ನಿಸೋದು ಮಾಡ್ತಾರ. ಎಲ್ಲವನ್ನು ಪ್ರೀತಿಯಿಂದನ ಮಾಡ್ತಾರ. ಮಕ್ಕಳ ಕೈಯಲ್ಲಿ ಗೊಂಬೆಗಳಿಗೆ ಜೀವ ಬರುತ್ತದೆ. ಯಾರಾದರೂ ತಮ್ಮ ಗೊಂಬೆಗಳಿಗೆ ಕೀಟಲೆ ಮಾಡಿದರೆ ಮಕ್ಕಳು ಸುಮ್ಮನಿರುವುದಿಲ್ಲ. ಗೊಂಬೆಗೆ ನೋವಾಯಿತೆಂದು ಎತ್ತಿ ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಕೈ ಜಾರಿದ ಗೊಂಬೆ ಕೆಳಗೆ ಬಿದ್ದರಂತೂ ಮಕ್ಕಳು ಅತ್ತೇ ಬಿಡುತ್ತಾರೆ. ಅದನ್ನು ಎತ್ತಿಕೊಂಡು ಹಾಡು ಹೇಳಿ ಸಮಾಧಾನ ಮಾಡುತ್ತಾರೆ. ಅಳಬೇಡ ಅಳಬೇಡ ಗೊಂಬವ್ವ ನೀನು, ಜರತಾರಿ ಲಂಗ ಕೊಡಿಸುವೆನು ನಾನು. ನೋಡ್ರಿ, ಅಳಬೇಡ ಅಳಬೇಡ ಗೊಂಬವ್ವ ನೀನು, ಜರತಾರಿ ಲಂಗ ಕೊಡಿಸುವೆನು ನಾನು. ಎಷ್ಟು ಚೆನ್ನಾಗಿ ಬರ್ತಾರಲ್ರಿ. ಅಂದ್ರೆ ಮಕ್ಕಳ ಕೈಯಲ್ಲಿ ನಾವು ಗೊಂಬೆಗಳಿಗೆ ಜೀವ ಬರ್ತದೆ. ಅದು ತಮ್ಮ ಮಕ್ಕಳ ಕೀಟಲೆಯನ್ನು ಮಾಡಿದ್ರೆ ಗೊಂಬೆಗಳಿಗೆ ಅವು ಸುಮ್ಮನಿರುವುದಿಲ್ಲ. ಅವು ಎಷ್ಟೇ ಅವರು ಏನಾದರೂ ಎತ್ತಿ ಬಿಸಾಡಿ ನೂಕಿ ಏನು ಬೇಕಾದ್ರೂ ಮಾಡಲಿ, ನಡಿತೈತೆ. ಆದ್ರೆ ನಾವು ದೊಡ್ಡವರಾದವರು ಮಕ್ಕಳ ಕೈಯಲ್ಲಿರುವಂತಹ ಗೊಂಬೆನ ತೆಗೆದು ಏನಾರು ಒಂದ್ ಕಡೆ ಒಗೆದು ಬಾ ಅಂಥೇಳಿ ನಾವು ಏನಾರು ಒಗೆದು ಅಂದ್ರೆ ಅವು ಪಾಪ ಅದಕ್ಕೆ ನೋವಾಯ್ತೇನೋ, ಅದಕ್ಕೆ ಬೇಜಾರಾಯ್ತೇನೋ ಅಂದ್ರೆ ಆ ರೀತಿ ಫೀಲ್ ಮಾಡ್ಕೋತಾರ. ಆ ರೀತಿ ಗೊಂಬೆಗಳಲ್ಲಿ ಅವ್ರು ಏನ್ ಮಾಡ್ತಾರ, ಭಾವನೆಯನ್ನ ವ್ಯಕ್ತಪಡಿಸ್ತಾರ. ಅಂದ್ರೆ ಅವರು ತಾವೇ ಸ್ವತಃ ಅಪ್ಪ ಅಮ್ಮನಾಗಿ ಗೊಂಬೆಗಳನ್ನ ತಮ್ಮ ಮಕ್ಕಳಂತನ ನೋಡ್ಕೊಳ್ತಾರ. ಅಂದ್ರೆ ಅವ್ರು ಮಲಗಿಸಿ ಲಾಲಿ ಹಾಡೋದು, ಸ್ನಾನ ಮಾಡೋದು ಹೆಂಗ್ ಮಾಡ್ತಾರಲ್ಲ, ಪ್ರೀತಿಸಿ ಮುದ್ದಾಡೋದು ಮಾಡ್ತಾರಲ್ಲ, ಹಾಗಾಗಿ ಮಕ್ಕಳ ಕೈಯಲ್ಲಿ ಗೊಂಬೆಗಳಿಗೆ ಜೀವ ಇರ್ತತಿ, ಜೀವ ಬರ್ತತಿ. ಮತ್ತು ಕೀಟ್ಲೆ ಏನ ಮಾಡಿದ್ರ ಗೊಂಬೆಗೆ ಯಾರೂ ಕೂಡ ಸಹಿಸುವುದಿಲ್ಲ. ಅವು ನೋವಾಯ್ತು ಅಂತ ಹೇಳಿ ಎತ್ತಿ ಮುದ್ದಾಡಿ ಸಮಾಧಾನವನ್ನು ಮಾಡ್ತಾರೆ. ತಮ್ಮ ತಂದೆ ತಾಯಿಯರು ಹೇಳುವಂತೆ ಮಕ್ಕಳು ತಮ್ಮ ಗೊಂಬೆಗಳಿಗೆ ಅವು ಏನು ಮಾಡ್ತಾರೆ, ಬುದ್ಧಿಯನ್ನು ಹೇಳ್ತಾರೆ. ಒಂದ್ ವೇಳೆ ಏನಾದರೂ ಮಕ್ಕಳು ಅವ್ರೇನಾದ್ರೂ ಮನೆಯಲ್ಲಿ ಎತ್ತಿ ಅದನ್ನ ಬಿಸಾಡಿದ್ರೆ ಅಥವಾ ಎತ್ತಿ ಒಗೆದ್ರೆ ಏನಕ್ಕೈತಿ, ಮಕ್ಕಳು ಪಾಪ ನೋವಾಯ್ತು ಅಂತ ಹೆಂಗೆ ಹಾಡ್ತಾರ, ನಾವು ನಮ್ಮ ಮಕ್ಕಳಿಗೆ ಮಲಗಿಸುವ ಹೇಗೆ ಲಾಲಿ ಹಾಡ್ತೀವಲ್ಲ ಅದೇ ರೀತಿ ಅಳಬೇಡ ಅಳಬೇಡ ಗೊಂಬವ್ವ ನೀನು, ಜರತಾರಿ ಲಂಗ ಕೊಡಿಸುವೇನೋ ನಾನು ಅಂತೇಳಿ ಲಾಲಿನ ಹಾಡ್ತಾರ. ಮುಂದೆ ನೋಡ್ರಿ, ಗೊಂಬೆಗಳನ್ನು ವಿವಿಧ ವಸ್ತುಗಳಿಂದ ತಯಾರಿಸುತ್ತಾರೆ. ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ, ಬಿದಿರು, ಕಾಗದಗಳಿಂದ ಗೊಂಬೆಗಳು ಸಿದ್ಧವಾಗುತ್ತವೆ. ಇತ್ತೀಚೆಗೆ ಗೊಂಬೆಗಳು ವಿವಿಧ ರೂಪಗಳನ್ನು ಪಡೆದಿವೆ. ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಎಲ್ಲ ರೂಪಗಳಲ್ಲೂ ಜನ್ಮ ತಾಳಿವೆ. ವಿವಿಧ ವಸ್ತುಗಳಲ್ಲೂ ಗೊಂಬೆಯ ರೂಪ, ಗೊಂಬೆಯ ಪೆನ್ಸಿಲ್, ಗೊಂಬೆಯ ಪೆನ್ನು, ಗೊಂಬೆಯ ತಿಂಡಿ ತಿನಿಸುಗಳು ಹೀಗೆ ಎಲ್ಲದರಲ್ಲೂ ಗೊಂಬೆಗಳು ಕಾಣಸಿಗುತ್ತವೆ ನೋಡ್ರಿ. ಅಂದ್ರ ಗೊಂಬೆಗಳನ್ನ ವಿವಿಧ ವಸ್ತುಗಳಿಂದ ತಯಾರನ್ನ ಮಾಡ್ತಾರೆ. ಯಾವ್ಯಾವ್ದ್ರಿಂದ ತಯಾರು ಮಾಡ್ತಾರಪ್ಪ ಅಂದ್ರ ಮರ ಆಗಿರ್ಬೋದು, ಮಣ್ಣಾಗಿರ್ಬೋದು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಆಮೇಲೆ ಬಿದಿರು, ಕಾಗದಗಳಿಂದ, ಹತ್ತಿ, ಹೀಗೆ ಇವುಗಳಿಂದ ಏನ್ ಮಾಡ್ತಾರ, ಗೊಂಬೆಗಳನ್ನ ರೆಡಿ ಮಾಡ್ತಾರ, ಸಿದ್ಧಪಡಿಸ್ತಾರ. ಇತ್ತೀಚೆಗೆ ಗೊಂಬೆಗಳು ಎಲ್ಲ ತರ ರೂಪಗಳನ್ನು ಪಡೆದುಕೊಂಡವೆ. ಯಾವ್ಯಾವ ರೂಪಗಳನ್ನು ಮನುಷ್ಯನ ತರ ಇರುವಂತಹ ಗೊಂಬೆಗಳನ್ನ ಸೃಷ್ಟಿ ಮಾಡಿದ್ ನೋಡ್ಬೋದು, ಪ್ರಾಣಿ ತರ ಇರುವುದನ್ನ ನೋಡ್ಬೋದು, ಪಕ್ಷಿ ಕೀಟಗಳು ನೋಡ್ಬೋದು. ಇತ್ತೀಚೆಗೆ ಏನ್ ಮಾಡಿದಾರ, ಪೆನ್ಸಿಲ್ ಅಥವಾ ರಬ್ಬರ್ ಅಥವಾ ಹಿಂದೆ ಒಂದು ಪೆನ್ಸಿಲ್ ತಗೊಂಡೇವಪ್ಪ ಅಂದ್ರೆ ನಾವು ಆ ಪೆನ್ಸಿಲ್ ಹಿಂದ್ಗಡೆ ಏನಾಗಿರುತ್ತೆ, ಒಂದು ಗೊಂಬೆ ಚಿತ್ರವನ್ನ ಹಾಕಿರ್ತಾರೆ. ಕೀ ಬೆಂಚ್ಗಳಲ್ಲಿ ಗೊಂಬೆಗಳನ್ನ ನೋಡ್ಬೋದು. ಆಮೇಲೆ ಪ್ರತಿಯೊಂದರಲ್ಲೂ ನಾವೇನು ಸಣ್ಣದಿಂದ ಸಣ್ಣ ವಸ್ತುವಿನ ಹಿಡಿದು ಪ್ರತಿಯೊಂದು ದೊಡ್ಡದವರೆಗೂ ನಾವು ಗೊಂಬೆಗಳನ್ನ ನೋಡ್ಬೋದು. ತಿಂಡಿ ತಿನಿಸುಗಳಲ್ಲೂ ಕೂಡ ಏನ್ ಮಾಡ್ತಾರೆ, ಗೊಂಬೆಗಳನ್ನ ಮಾಡ್ತಾರ. ತಿಂಡಿ ಈಗ ಬರ್ತಡೇ ಕೇಕ್ ಮಾಡ್ತಾರೆ ಅಥವಾ ದೊಡ್ಡ ಹಾಲ್ ಗತೆ ಗೊಂಬೆಗಳನ್ನ ಮಾಡಿರ್ತಾರ. ಹೀಗಾಗಿ ಪ್ರತಿಯೊಂದ್ರಲ್ಲಿ ನಾವು ಗೊಂಬೆಗಳನ್ನ ನಾವು ನೋಡ್ಬೋದು. ಎಲ್ಲ ರೂಪಗಳಲ್ಲೂ ಏನ್ ಮಾಡ್ಯಾವ, ಗೊಂಬೆ ಆಕರ್ಷಣೆಯನ್ನ ಪಡೆದಾವಂತ ಹೇಳ್ತಾರ. ಜಾತ್ರೆ ಉತ್ಸವಗಳಲ್ಲಿ ಗೊಂಬೆಗಳದ್ದೇ ಆಕರ್ಷಣೆ. ವೈವಿಧ್ಯಮಯ ಗೊಂಬೆಗಳು ಅಂಗಡಿಗಳಲ್ಲಿ ಕೈ ಬೀಸಿ ಕರೆಯುತ್ತವೆ. ಉತ್ಸವಗಳಲ್ಲಿ ಕುಣಿಯುವ ಗೊಂಬೆಗಳನ್ನು ನೋಡುವುದು ಎಲ್ಲಿಲ್ಲದ ಆನಂದ. ಅವುಗಳನ್ನು ನೋಡಿದರೆ ಹರ್ಷ, ನಗು ಒಟ್ಟಿಗೆ ಬರುತ್ತವೆ. ಜೋಕರ್ ಗೊಂಬೆಗಳಂತೂ ತಾನೂ ನಗುತ್ತಾ ಎಲ್ಲರನ್ನೂ ನಗಿಸುತ್ತವೆ. ನೋಡ್ರಿ, ಅಂದ್ರೆ ಇಲ್ಲಿ ಏನ್ ಹೇಳ್ತಾರ, ಜಾತ್ರೆ ಮತ್ತು ಉತ್ಸವಗಳಲ್ಲಿ ಏನಿರ್ತಾವಲ್ಲ ಗೊಂಬೆಗಳದ ಆಕರ್ಷಣೆ. ಯಾಕಂದ್ರೆ ಜಾತ್ರೆ ಮತ್ತು ಉತ್ಸವಗಳಲ್ಲಿ ಬಂದಿರುವಂತಹ ಗೊಂಬೆಗಳನ್ನ ನೋಡಿದ್ರೆ ಸಾಕು, ಅವು ಏನ್ ಮಾಡ್ತಾವ, ನಗ್ತಿರ್ತಾವ. ಅಂತ ಉತ್ಸವಗಳು ಕೈ ಮಾಡಿ ನಮ್ಮನ್ನ ಕರಿತಾವ. ಅಂತ ಗೊಂಬೆಗಳನ್ನ ನಾವು ಈ ಜಾತ್ರೆಗಳೆಲ್ಲ ಹೋದಾಗ ನಮ್ಮ ಅಪ್ಪ ಅಮ್ಮನ ಕಾಡ್ಸಿರ್ತೀವಲ್ಲ, ಆ ಮಮ್ಮಿ ನಂಗೆ ಆ ಗೊಂಬೆ ಬೇಕು, ಅಪ್ಪ ನಂಗೆ ಆ ಗೊಂಬೆ ಬೇಕು, ಅಮ್ಮ ನಂಗೆ ಆ ಗೊಂಬೆ ಬೇಕೇ ಬೇಕು ಅಂತ ಹೆಂಗೆ ಹಠ ಮಾಡ್ತೀವಲ್ಲ, ಹಾಗೆ ಮಕ್ಕಳು ಏನ್ ಮಾಡ್ತಾರ, ಉತ್ಸವಗಳಲ್ಲಿ ಜಾತ್ರೆಗಳಲ್ಲಿ ಏನ್ ಮಾಡ್ತಾರ, ಗೊಂಬೆಗಳನ್ನ ನೋಡಿ ಖುಷಿ ಪಡ್ತಾರ. ಅವುಗಳನ್ನ ನೋಡಿ ತೆಗೆದು ಕೊಡ್ತಾರ. ಹರ್ಷ ಮತ್ತು ನಗು ಎರಡು ಒಟ್ಟಿಗೆ ಬರ್ತಾವ. ಅವು ಗೊಂಬೆಗಳು, ಜೋಕರ್ ಗೊಂಬೆಗಳು ಏನ್ ಮಾಡ್ತಾವ, ತಾವು ನಗ್ತಾವ, ನಾವು ನೋಡೋರ್ನು ನಗಸ್ತಾವ. ನಮ್ಮ ನಾಡ ಹಬ್ಬ ದಸರಾದಲ್ಲಿ ಮನೆ ಮನೆಗಳಲ್ಲೂ ಗೊಂಬೆಗಳನ್ನ ಅಲಂಕರಿಸುತ್ತಾರೆ. ಅಲಂಕರಿಸಿದ ನೂರಾರು ಗೊಂಬೆಗಳನ್ನು ಒಟ್ಟಿಗೆ ನೋಡುವುದೇ ಒಂದು ಹಬ್ಬ. ಅವುಗಳ ಶೃಂಗಾರ, ಜೋಡಣೆ, ಅಲಂಕಾರ ಬಲು ಸುಂದರ. ಸ್ಪ್ರಿಂಗ್ ಗೊಂಬೆಗಳು, ಕೀ ಗೊಂಬೆಗಳು, ಕೀಲು ಗೊಂಬೆಗಳು, ಯಂತ್ರ ಗೊಂಬೆಗಳು, ಸಣ್ಣ ದೊಡ್ಡ ವಿವಿಧ ರಂಗಿನ ಗೊಂಬೆಗಳು ವಿವಿಧ ಆಟಗಳ ಮೂಲಕ ಸಂತೋಷ ಕೊಡುತ್ತವೆ. ನಿಜವಾಗಿ ಜೀವವಿದ್ದವುಗಳಂತೆ ವರ್ತಿಸುತ್ತವೆ. ನೋಡ್ರಿ, ಮೊದಲೇ ಏನ್ ಹೇಳ್ತಾರಪ್ಪ ಅಂದ್ರೆ ಗೊಂಬೆಗಳನ್ನ ನಾವು ಹೇಗೆ ರೆಡಿ ಮಾಡ್ತೀವಿ, ಹಲವಾರು ರೂಪಗಳನ್ನ ಪಡೆದುಕೊಂಡಾವ ಅವು. ಹೆಂಗಂದ್ರ ಈ ಪಿಂಗಾಣಿ, ಹತ್ತಿ, ಕಾಗದಗಳನ್ನ ಗೊಂಬೆಗಳನ್ನ ಮಾಡಿ ಅವು ಏನಾಗಿರ್ತಾವ, ಮನುಷ್ಯರ ಗೊಂಬೆಗಳನ್ನ ನೋಡ್ಬೋದು, ಪಕ್ಷಿಗಳ ಗೊಂಬೆಗಳನ್ನ ನೋಡ್ಬೋದು, ಜಾತ್ರೆಗಳಲ್ಲಿ ಗೊಂಬೆಗಳ ಆಕರ್ಷಣೆ ಮಾಡ್ತಾರ ಅಂತ ಹೇಳ್ತಾರಲ್ಲ. ಈ ಗೊಂಬೆಗಳನ್ನ ಇವು ಇತ್ತೀಚೆಗೆ ತುಂಬಾ ಆಕರ್ಷಣೆಯನ್ನ ಹೊಂದಿದಾವ, ತುಂಬಾ ಅಟ್ರಾಕ್ಷನ್ ಕೂಡ ಹೊಂದಿದಾವ ಅಂತ ಹೇಳ್ತಾರ. ವಿಶೇಷವಾಗಿ ನಮ್ಮ ನಾಡ ಹಬ್ಬ ಮೈಸೂರಿನಲ್ಲಿ ದಸರಾ ನಡೀತಲ್ಲ, ಆ ಟೈಮ್ ಒಳಗ ಅಂದ್ರ ಆ ವೇಳೆಯಲ್ಲಿ ಏನ್ ಮಾಡ್ತಾರ, ಗೊಂಬೆಗಳನ್ನ ಪ್ರತಿಯೊಂದು ಮನೆ ಮನೆಗಳಲ್ಲೂ ಅಲಂಕಾರವನ್ನ ಮಾಡ್ತಾರ. ಅಲಂಕರಿಸಿದಂತಹ ನೂರಾರು ಗೊಂಬೆಗಳನ್ನ ಒಟ್ಟಿಗೆ ನೋಡುವುದು ನಮ್ಮ ಕಣ್ಣಿಗೆ ಒಂದು ಹಬ್ಬ, ಬೆಳಕಿನ ಹಬ್ಬ. ಅವುಗಳ ಶೃಂಗಾರ ಅಥವಾ ಜೋಡಣೆ ಅಲಂಕಾರ ಆಗಿರ್ಬೋದು, ಅವ್ನ ನೋಡಾಕ ಬಲು ಸುಂದರವಾಗಿ ಕಾಣಿಸ್ತಾವ. ಅಂತಹ ಯಾವ್ಯಾವ ಗೊಂಬೆಗಳು ಅಂತಂದ್ರ ಸ್ಪ್ರಿಂಗ್ ಗೊಂಬೆಗಳನ್ನ ನೋಡ್ಬೋದು, ಕೀ ಗೊಂಬೆಗಳನ್ನ ನೋಡ್ಬೋದು, ಕೀಲು ಗೊಂಬೆಗಳನ್ನ ನೋಡ್ಬೋದು, ಯಂತ್ರ ಗೊಂಬೆಗಳನ್ನ ನೋಡ್ಬೋದು, ಸಣ್ಣ ದೊಡ್ಡ ವಿವಿಧ ರಂಗಿನ ಗೊಂಬೆಗಳನ್ನು ಕೂಡ ನಾವು ನೋಡ್ಬೋದು. ಆ ಎಲ್ಲ ಗೊಂಬೆಗಳು ನಮಗೇನ್ ಮಾಡ್ತಾವ, ಮನಸ್ಸಿಗೆ ಪ್ರೀತಿಯನ್ನು ಉಂಟು ಮಾಡ್ತಾವ, ಸಂತೋಷವನ್ನ ನೀಡ್ತಾವ, ಸುಖವನ್ನ ನೀಡ್ತಾವಂತೆ ಹೇಳ್ಬೋದು. ಅಂದ್ರೆ ಇದೊಂದು ಮನೆ ಮನೆಗಳಲ್ಲೂ ಕೂಡ ಈ ದಸರಾ ಟೈಮ್ನಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂಡಿಸುವಂತಹ ಒಂದು ಸಂಪ್ರದಾಯವೈತಿ. ಈ ಸಂಪ್ರದಾಯದಿಂದ ನಮ್ಮ ಗೊಂಬೆಗಳನ್ನ, ನೂರಾರು ಗೊಂಬೆಗಳನ್ನ ಒಂದೇ ಕಡೆ ನೋಡೋದು ನಮಗೆಲ್ಲರಿಗೂ ಕಣ್ಣಿಗೆ ಹಬ್ಬನ ಆಕತಿ. ಸ್ಪ್ರಿಂಗ್, ಕೀ ಗೊಂಬೆ, ಕೀಲು, ಹಿಂಗೆ ಮಂತ್ರದ ಗೊಂಬೆಗಳು ಏನದಾವಲ್ಲ, ಇವೆಲ್ಲ ಗೊಂಬೆಗಳು ಎಲ್ಲರ ಕಣ್ಣನ್ನ ಸೆಳಿತಾವ, ಅವರ ಮನಸ್ಸಿಗೆ ಆನಂದವನ್ನು ಉಂಟು ಮಾಡ್ತಾವ. ಅವಕ್ಕೂ ನಿಜವಾಗ್ಲೂ ಜೀವ ಐತೇನೋಪ್ಪ ಅಂತ ಅನಿಸ್ಬೇಕು, ಆ ರೀತಿ ಭಾವನೆಯನ್ನ ವ್ಯಕ್ತಪಡಿಸ್ತಾವಂತೆ ಹೇಳಲಾಗ್ತದ. ಎಲ್ಲರ ಮನೆಗಳಲ್ಲೂ ಗೊಂಬೆಗಳು ಸ್ಥಾನ ಪಡೆದಿವೆ. ಗೊಂಬೆಗಳು ಮನುಷ್ಯನಿಗೆ ಅನೇಕ ರೀತಿಯಲ್ಲಿ ಜೀವನ ಪಾಠವನ್ನು ಹೇಳುತ್ತವೆ. ಗೊಂಬೆಗಳು ಯಾರ ಹೊಗಳಿಕೆಗೂ ತೆಗಳಿಕೆಗೂ ಜಗ್ಗುವುದಿಲ್ಲ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ನೋಡ್ರಿ, ಅಂದ್ರ ಎಲ್ಲರ ಮನೆಗಳಲ್ಲೂ ಗೊಂಬೆ ಏನಕ್ಕವ ನಿಜವಾದಂಥ ಒಂದು ಸ್ಥಾನವನ್ನ ಪಡೆದವ. ಅವು ಪ್ರತಿಯೊಂದು ಗೊಂಬೆಗಳು ಮನುಷ್ಯನಿಗೆ ಒಂದಲ್ಲ ಒಂದು ರೀತಿ ಪಾಠವನ್ನ ಹೇಳ್ಕೊಡ್ತಾವ. ಅವು ಎಲ್ಲರ ಕಣ್ಮನ ಏನು ಸೆಳಿತಾವಲ್ಲ, ನಮ್ಮ ಗೊಂಬೆಗಳು ನಮ್ಮ ಮಾನವನಿಗೆ ಅನೇಕ ಜೀವನ ಪಾಠಗಳನ್ನ ತಿಳಿಸ್ತಾವ. ಯಾರ ಹೊಗಳಿಕೆ ಇರಲಿ, ಯಾರದೇ ತೆಗಳಿಕೆ ಇರಲಿ, ಯಾವುದಕ್ಕೂ ಅವು ಜಗ್ಗುವುದಿಲ್ಲ. ಆಮೇಲೆ ಅವುಗಳನ್ನ ಮರೆಯಲು ಕೂಡ ನಾವು ಸಾಧ್ಯವೇ ಇಲ್ಲ. ಅಂದ್ರೆ ಅವು ಹೆಂಗದ, ಆಡಿಸಿ ನೋಡು, ಬೇಕಾದ್ರೆ ಅದನ್ನ ಆಡಿಸಿ ನೋಡು, ಬ್ಯಾಡದ್ರ ಬೀಳಿಸಿ ನೋಡು, ಅದು ಎಂದು ಉರುಳಿ ಹೋಗೋದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಗದು. ಗೊಂಬೆಗಳು ಏನೇ ಬರಲಿ, ಯಾವ್ದು ನಾವು ಬೀಳಿಸಾದ್ರೂ ನೋಡು ಅಥವಾ ಆಟ ಆಡ್ಯಾರ ನೋಡು, ಅವು ಎಂದು ಉರುಳಿ ಹೋಗುವುದಿಲ್ಲ. ಅದು ಏನೇ ಬಂದರೂ ಕೂಡ ಯಾವುದಕ್ಕೂ ಜಗ್ಗುವುದಿಲ್ಲ. ಅದು ಸೋತು ಯಾರಿಗೂ ತಲೆಯನ್ನ ಕೂಡ ಬಾಗುವುದಿಲ್ಲ. ಗೊಂಬೆಗಳು ಸುಂದರವಾಗಿವೆ, ಮನಮೋಹಕವಾದ್ರೂ ಕೂಡ ಸುತ್ತಿನಿಂದ ಅವ ಸ್ತುತಿ ನಿಂದನೆಗಳಿಗೆ ಏನಾಗುವುದಿಲ್ಲ, ಮನಸ್ಸು ಕೊಡಬಾರ್ದು ಎಂಬ ನೀತಿ ಪಾಠವನ್ನ ಹೇಳ್ಕೊಡ್ತಾವ. ಅದು ಎಂಥದ್ದು ಇವೆರಡು, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಇದು ಸಿನಿಮಾದಲ್ಲಿರುವಂತಹ ಈ ಹಾಡನ್ನ ನೀವು ಕೇಳಿರ್ಬೋದು. ಅಂದ್ರೆ ಇದ್ರ ನಾವು ಈ ಗೊಂಬೆಯನ್ನ, ಮೆಚ್ಚಿನ ಗೊಂಬೆ ಏನೈತಲ್ಲ, ಇದನ್ನ ನಾವು ತಿಳಿದುಕೊಳ್ಳುವಂತಹ ಪಾಠ ಏನಪ್ಪಾ ಅಂತಂದ್ರ, ಅವು ಎಷ್ಟೇ ಸುಂದರವಾದ್ರೂ ಮನಮೋಹಕವಾದ್ರೂ ಕೂಡ ಯಾವುದೇ ನಿಂದನೆಗಳಿಗೆ, ಯಾವುದೇ ಸ್ತುತಿಗಳಿಗೆ ಅವು ಮನಸ್ಸನ್ನ ಕೊಡಬಾರ್ದು ಅನ್ನುವಂತಹ ಒಂದು ನೀತಿ ಪಾಠವನ್ನ ನಮಗ ಹೇಳ್ಕೊಡ್ತತೆ. ನೋಡ್ರಿ, ಒಟ್ಟಾರೆಯಾಗಿ ಈ ಪಾಠದ ಸಾರಾಂಶವನ್ನ ಇನ್ನೊಮ್ಮೆ ಹೇಳ್ತೀನಿ.
ಗೊಂಬೆ ಎಲ್ಲರೂ ಕೂಡ ಅದನ್ನ ಮೆಚ್ತಾರ. ಅವು ಸುಂದರವಾದಂತಹ ಗೊಂಬೆಗಳು ತನ್ನ ಸೌಂದರ್ಯದಿಂದ, ತನ್ನ ಸೌಂದರ್ಯವರ್ಧಕದಿಂದ ಏನ್ ಮಾಡ್ತಾವ, ಪ್ರತಿಯೊಂದು ವಿವಿಧ ಬಣ್ಣಗಳಿಂದ, ಮನಮೋಹಕವಾಗಿರುವಂತಹ ಬಣ್ಣಗಳಿಂದ, ವಿವಿಧ ಚಟುವಟಿಕೆಗಳಿಂದ, ವಿವಿಧ ರೀತಿಯ ಆಕರ್ಷಣೆಗಳಿಂದ ಎಲ್ಲರನ್ನ ಜನಮನಗೊಳಿಸ್ತಾವ. ಈ ಗೊಂಬೆ ಅಂದ್ರೆ ಯಾರಿಗೂ ಕೂಡ ಪ್ರೀತಿ ಇಲ್ಲ ಹೇಳ್ರಿ ನೋಡೋಣ. ಪ್ರತಿಯೊಬ್ಬರು ಕೂಡ ಗೊಂಬೆ ಅಂದ್ರ ಪ್ರೀತಿನ, ಯಾರಿಗೂ ಅದಿಷ್ಟವಾಗುವುದಿಲ್ಲ ಅಂತ ಅನಿಸುವಂತ ವಸ್ತುನೇ ಅಲ್ಲ. ಎಲ್ಲರೂ ಕೂಡ ಅದನ್ನ ಇಷ್ಟಪಡ್ತಾರ. ಅದೊಂದು ಪ್ರಮುಖ, ಮಕ್ಕಳಿಗಂತೂ ಕಂಡ್ರೆ ಬಹಳ ಪ್ರೀತಿಯ ಪ್ರಮುಖ ಆಸ್ತಿನಂತೆ ಹೇಳಕ್ ಹೋಗ್ತಾರ. ಆಮೇಲೆ ಮಕ್ಕಳು ಅವುಗಳನ್ನ ಚೆನ್ನಾಗಿ ಅವುಗಳ ಜೊತೆ ಆಟವನ್ನ ಆಡ್ತಾರ. ಅವ್ರು ಎತ್ತಿ ಬಿಸಾಡಿ ಏನ್ ಬೇಕಾದ್ ಮಾಡಿದ್ರು ಕೂಡ ಗೊಂಬೆಗಳಿಗೆ ನೋವಾಗ್ಬಾರ್ದಂತ ಲಾಲಿ ಹಾಡೋದು, ಪೋಷಣೆ ಮಾಡೋದು ಮಾಡ್ತಾರ. ಸ್ವತಃ ತಾವೇ ಅಪ್ಪ ಅಮ್ಮ ಆಗಿ ಏನ್ ಮಾಡ್ತಾರ, ಆ ಗೊಂಬೆಗಳನ್ನ ಸಾಕಷ್ಟು ಅಲಂಕಾರವನ್ನ ಮಾಡೋದು, ಊಟ ಮಾಡ್ಸೋದು, ತಿಂಡಿ ತಿನ್ಸೋದು, ಮಲಗಿಸಿ ಲಾಲಿ ಹಾಡೋದು, ಬಟ್ಟೆ ತೊಡ್ಸೋದು, ಶೃಂಗಾರ ಮಾಡೋದು, ಹೀಗೆಲ್ಲ ಅವ್ರು ಏನ್ ಮಾಡ್ತಾರ, ಪ್ರೀತಿಸಿ ಮುದ್ದಿಸ್ತಾರ. ಆಮೇಲೆ ಮಕ್ಕಳ ಕೈಯಲ್ಲಿ ಗೊಂಬೆಗಳಿದ್ರ ಜೀವ ಬರ್ತತಿ. ಯಾರಾದ್ರೂ ಯಾವ್ದಾದ್ರು ಗೊಂಬೆಗಳ ಬಗ್ಗೆ ಕೀಟ್ಲೆ ಮಾಡಿದ್ರೆ ತುಂಬಾ ಅವ್ರಿಗೆ ನೋವಾಗ್ತತಿ, ಅದರಿಂದ ಅವರು ಸಹಿಸ್ಕೊಳ್ಳೋದಿಲ್ಲ. ಆಮೇಲೆ ತನ್ನ ತಾಯಿ ತನ್ನ ಮಗುವನ್ನ ಬೈದಾಗ ಹೇಗೆ ಎತ್ತಿ ಮುದ್ದಾಡಿ ಅದನ್ನ ಸಮಾಧಾನ ಮಾಡ್ತಾಳಲ್ಲ, ಆ ರೀತಿಯಾಗಿ ಗೊಂಬೆಗಳನ್ನ ಮಕ್ಕಳು ಏನ್ ಮಾಡ್ತಾರೆ, ಯಾರಾದ್ರು ಕೀಟ್ಲೆ ಮಾಡಿದ್ರೆ, ನೋವು ಮಾಡಿದ್ರ ಅಥವಾ ಅದನ್ನ ಬಿಸಾಕಿದ್ರ ಅವರು ತನ್ನ ತಾಯಿ ತನ್ನ ಮಗುವನ್ನ ಸಮಾಧಾನ ಮಾಡೋ ಹಾಗೆ ಅವುಗಳ ಲಾಲಿ ಹಾಡಿ ಸಮಾಧಾನವನ್ನ ಮಾಡ್ತಾರ. ಅದಕ್ ಪಾಪ ನೋವಾಯ್ತೇನೋ ಅಂತ ಹೇಳಿ ಫೀಲ್ ಅಂದ್ರ ಭಾವನೆಯನ್ನ ವ್ಯಕ್ತಪಡಿಸ್ತಾರ. ಆಮೇಲೆ ಗೊಂಬೆಗಳನ್ನ ನಾವು ಯಾವ ರೀತಿ ರೆಡಿ ಮಾಡ್ತಾರಪ್ಪ, ಮರ, ಪ್ಲಾಸ್ಟಿಕ್, ಹೀಗೆ ಪಿಂಗಾಣಿ, ಕಾಗದ, ಬಟ್ಟೆ, ಹತ್ತಿ ಇವುಗಳಿಂದ ಗೊಂಬೆಗಳನ್ನ ರೆಡಿ ಮಾಡ್ತಾರೆ. ಯಾವ್ಯಾವ ರೂಪದಾಗ ಇರ್ತಾವ ಗೊಂಬೆನ, ಮನುಷ್ಯ ಆಗಿರ್ಬೋದು, ಪ್ರಾಣಿ, ಪಕ್ಷಿ, ಕೀಟ ಎಲ್ಲ ಇರ್ಬೋದು. ಇತ್ತೀಚಿನ ದಿನಮಾನಗಳಲ್ಲಂತೂ ಪ್ರತಿಯೊಂದು ಪೆನ್ಸಿಲ್ ಆಗಿರ್ಬೋದು ಅಥವಾ ಶಾರ್ಪ್ನರ್ ಆಗಿರ್ಬೋದು, ಆಮೇಲೆ ರಬ್ಬರ್ ಬರುತ್ತೆ, ಅವುಗಳಿಂದ ಇರುವ ಅಂದ್ರೆ ಪ್ರತಿಯೊಂದು ವಸ್ತುಗಳಲ್ಲಿ ನಾವು ಗೊಂಬೆಗಳನ್ನ ನೋಡ್ಬೋದು. ಕೀ ಬೆಂಚ್ಗಳಾಗಿರ್ಬೋದು, ಅಂದ್ರೆ ಎಲ್ಲದರಲ್ಲೂ ಕೂಡ ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಬಳಸುವಂತಹ ಪ್ರತಿಯೊಂದು ವಸ್ತುಗಳಲ್ಲಿ ನಾವೇನ್ ಮಾಡ್ಬೋದು, ಗೊಂಬೆಗಳನ್ನ ನೋಡ್ಬಹುದು ಅಂತೇಳಿ ಹೇಳ್ತಾರ. ಅಂತಂದ್ರೆ ಈಗ ಜೋಕರ್ ಗೊಂಬೆಗಳನ್ನಾಗಿರ್ಬೋದು, ಕುಣಿಯುವ ಗೊಂಬೆಗಳು, ಇವೆಲ್ಲವೂ ಉತ್ಸವ ಅಥವಾ ಜಾತ್ರೆಗಳಲ್ಲಿ ಎಲ್ಲರ ಕಣ್ಮನ ಸೆಳಿತಾವ, ಕೈ ಮಾಡಿ ಕರಿತಾವ. ಮಕ್ಕಳು ಹಠ ಮಾಡಿ ಗೊಂಬೆಗಳನ್ನ ತೆಗೆದುಕೊಳ್ತಾರ, ಅವುಗಳನ್ನ ಸಾಕಷ್ಟು ಇಷ್ಟಪಡ್ತಾರ. ಆಮೇಲೆ ನಮ್ಮ ನಾಡ ಹಬ್ಬ ಯಾವ್ದ್ರಿ? ದಸರಾ, ಮೈಸೂರು ದಸರಾ. ಈ ದಸರಾ ಟೈಮಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಒಂದು ಗೊಂಬೆಗಳನ್ನ ಅಲಂಕರಿಸುವಂತಹ ಒಂದು ಪದ್ಧತಿ ಐತಿ. ಅಂದ್ರೆ ಸಂಪ್ರದಾಯ ಮೊದಲಿನಿಂದ ಬಂದಿರುವಂತಹ ಒಂದು ಸಂಪ್ರದಾಯ ಐತಿ. ಆ ಸಂಪ್ರದಾಯ ಇರುವಂತಹ ಗೊಂಬೆ ಕೀಲು ಗೊಂಬೆ ಆಗಿರ್ಬೋದು, ಅಥವಾ ಇವು ಸ್ಪ್ರಿಂಗ್, ಮಂತ್ರದ ಗೊಂಬೆ, ಮರದ ಗೊಂಬೆ, ಯಾವುದೇ ಗೊಂಬೆಗಳನ್ನ ಎಲ್ಲ ಒಂದೇ ಕಡೆ ಇಟ್ಟು ನೋಡೋದನ್ನ ಒಂದು ಕಣ್ಣಿಗೆ ಹಬ್ಬ, ಅದನ್ನ ಬೆಳಕಿನ ಹಬ್ಬ ಅಂತಾನೆ ಹೇಳ್ಬೋದು. ಅವು ನಿಜವಾಗಿಯೂ ಅವು ಜೀವ ಐತೇನೋ ಅನ್ನುವ ತರ ಅವೇನ್ ಮಾಡ್ತಾವ, ವರ್ತನೆಯನ್ನ ಮಾಡ್ತಾವ. ಆಮೇಲೆ ಯಾರೇ ಹೊಗಳ್ಳಿ ಅಥವಾ ಯಾರೇ ತೆಗಳಿ ಅದು ಯಾವುದಕ್ಕೂ ಗೊಂಬೆಗಳು ಜಗ್ಗುದಿಲ್ಲ. ನಾವು ಅಲ್ಲೇ ಅದಕ್ಕೆ ಎರಡು ಲೈನ್ದಾಗ ಹೇಳ್ತಾರ, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು ಅಂತೇಳಿ ಎರಡು ಲೈನ್ದಲ್ಲಿ ಹೇಳ್ತಾರ. ಅಂದ್ರೆ ಒಟ್ಟಾರೆಯಾಗಿ ನಾವು ಈ ಪಾಠದ ಒಟ್ಟಾರೆ ಸಾರಾಂಶ, ಒಂದು ನೀತಿ ಪಾಠ ಏನಪ್ಪಾ ಅಂತಂದ್ರ, ಗೊಂಬೆಗಳು ಸುಂದರವಾದ್ರು, ಮನಮೋಹಕವಾದ್ರು, ಎಲ್ಲರಿಗೂ ಆಕರ್ಷಣೆಯನ್ನು ಉಂಟು ಮಾಡಿದ್ರು, ಕಣ್ಮನ ಸೆಳೆಯುತ್ತಿದ್ರು ಕೂಡ ಅವು ಮನಸ್ಸು ಯಾವುದೇ ನಿಂದನೆಗಳಿಗೆ, ನಾವು ಯಾವುದೇ ಸ್ತುತಿ ಪಾಠಗಳಿಗೆ ಮನಸ್ಸನ್ನ ಕೊಡಬಾರ್ದು ಅನ್ನುವಂತಹ ಒಂದು ನೀತಿ ಪಾಠವನ್ನು ಈ ಗೊಂಬೆಗಳಿಂದ ನಾವು ಕಲಿತುಕೊಳ್ಳಬೇಕು.
ಮಕ್ಕಳೇ, ಇದರಲ್ಲಿ ಏನಾದರೂ ನಿಮಗೆ ತಿಳಿಲಿಲ್ಲಪ್ಪ ಅಂದ್ರೆ, ಅರ್ಥವಾಗಲಿಲ್ಲ ಅಂದ್ರೆ, ಈ ಪೂರಕ ಪಾಠದ ಬಗ್ಗೆ ಏನಾದರೂ ನಿಮಗೆ ಸಂದೇಹವಿದ್ದರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇನ್ನೊಮ್ಮೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಈ ಮೆಚ್ಚಿನ ಗೊಂಬೆ ಅನ್ನುವಂತಹ ಒಂದು ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.